ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಾವು ಯಾವ ರೀತಿಯ ಬದುಕನ್ನು ಬದುಕಬೇಕು ಎನ್ನುವುದನ್ನು ನಾವು ಮೊದಲು ಕಲ್ಕೊಳ್ಬೇಕು. ಅಂದರೆ ಕುದಿಯುವ ನೀರಿನಲ್ಲಿ ನಮ್ಮ ಪ್ರತಿಬಿಂಬ ಹೇಗೆ ಕಾಣುವುದಿಲ್ಲವೋ ಹಾಗೆಯೇ ಚಿಂತೆ ತುಂಬಿರುವ ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ಪರಿಹಾರಗಳು ಸಿಗೋದೇ ಇಲ್ಲ. ಶಾಂತವಾಗಿ ಯೋಚಿಸಿ ನೋಡಿದಾಗ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತೆ ಅನ್ನುವ ಭರವಸೆ ನಮ್ಮಲ್ಲಿ ಮೂಡುತ್ತೆ. ಆ ಭರವಸೆ ಒಬ್ಬ ಗುರುವಿನಿಂದ ನಮಗೆ ಸಿಗುತ್ತೆ ಸ್ನೇಹಿತರೆ. ಗುರು ಈಗಾಗಲೇ ನಮ್ಮ ಜೀವನವನ್ನು ಯಾವುದೋ ಒಂದು ರೀತಿಯಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ಅದು ಕೂಡ ಕಾರಣವಿಲ್ಲದೆ ಆಗಿರೋದಿಲ್ಲ. ಅದಕ್ಕೂ ಕೂಡ ಒಂದು ಬಲವಾದ ಕಾರಣವಿದ್ದೇ ಇರುತ್ತೆ. ಯಾವುದೋ ಜನ್ಮದ ಪುಣ್ಯದ ಫಲ ಈ ರೀತಿಯಾಗಿ ಗುರುವಿನ ಮೂಲಕ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಸ್ನೇಹಿತರೆ ಬಾಬಾರವರು. ಸ್ನೇಹಿತರೆ, ನಾವು ತುಂಬ ಒಬ್ಬ ವ್ಯಕ್ತಿನ ಇಷ್ಟಪಡ್ತಾ ಇರ್ತೀವಿ, ಇಲ್ಲಾಂದರೆ ಯಾವುದೋ ಒಂದು ಜಾಗಕ್ಕೆ ತುಂಬ ಹೋಗಬೇಕು ಅಂತೇಳಿ ಆಸೆ ಪಟ್ಟು ಎಲ್ಲ ತಯಾರಿಯನ್ನು ಮಾಡ್ಕೊಂಡಿರ್ತೀವಿ. ಆದರೆ ಆ ಕ್ಷಣ ಯಾವುದೋ ಒಂದು ಕಾರಣದಿಂದ ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಪರಿಸ್ಥಿತಿಗಳ ರೂಪದಲ್ಲಿ ನಮ್ಮನ್ನು ತಡೆ ಹಿಡಿಯುತ್ತೆ ಅಂದರೆ ಅದಕ್ಕೂ ಕೂಡ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ ಸ್ನೇಹಿತರೆ. ಈ ರೀತಿಯ ಅನುಭವಗಳು ಸಾಕಷ್ಟು ಜನರ ಜೀವನದಲ್ಲಿ ಆಗಿದ್ದಾವೆ. ಯಾಕಂದ್ರೆ ನಾವು ಒಂದು ಗುರುವಿನ ಪ್ರೇರಣೆಯೊಂದಿಗೆ, ಮಾರ್ಗದರ್ಶನದೊಂದಿಗೆ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ ಅಂದರೆ ಖಂಡಿತ ನಮ್ಮ ಜೀವನದ ಮೇಲೆ, ನಮ್ಮ ಮೇಲೆ ಅವರ ಗಮನ ಇದ್ದೇ ಇರುತ್ತೆ ಸ್ನೇಹಿತರೆ. ಯಾಕಂದ್ರೆ ನಾವು ಅವರ ಶರಣದಲ್ಲಿ ಶರಣಾಗಿದ್ದೀವಲ್ವ, ನಮ್ಮ ಸಂಪೂರ್ಣ ಭಾರವನ್ನು ಅವ್ರು ಭರಿಸಿದ್ದಾರೆ ಅಂದರೆ ಸಂಪೂರ್ಣ ಗಮನ ಇದ್ದೇ ಇರುತ್ತೆ ಅಲ್ವಾ. ನಮ್ಮ ಮಕ್ಕಳ ಮೇಲೆ ನಮ್ಮ ಗಮನ ಹೇಗಿರುತ್ತೋ, ಅವರ ಆಗು ಹೋಗು ಎಲ್ಲ ವಿಚಾರಗಳ ಬಗ್ಗೆ ನಾವು ಹೇಗೆ ಯೋಚಿಸ್ತೀವೋ ಈ ರೀತಿ ನಾವು ಬಾಬಾರವರ ಶರಣದಲ್ಲಿ ಶರಣಾಗಿದ್ದೀವಿ ಅಂದಮೇಲೆ ಸಂಪೂರ್ಣ ಗಮನ ಅವರದ್ದು ನಮ್ಮ ಮೇಲೆ ಇದ್ದೇ ಇರುತ್ತೆ ಸ್ನೇಹಿತರೆ. ನಮ್ಮದಾದ್ರೂ ಯೋಚನೆಗಳು ಯೋಜನೆಗಳು ಮುಂದೆ ಯಾವ ರೀತಿಯ ಫಲವನ್ನ ಪಡ್ಕೊಳ್ತವೆ ಅಂತೇಳಿ ನಮಗೆ ಗೊತ್ತಿರೋದಿಲ್ಲ ಅಲ್ವಾ. ಆ ಗುರುವಿನದ್ದು ನಾವು ನಂಬಿರುವ ಸಾಯಿಯ ಆಲೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಚಿಂತನೆಗಳಾಗಿರ್ಬೋದು, ನಮ್ಮ ಎಲ್ಲವನ್ನ ಕಾಣದದ್ದನ್ನು ಅವು ಕಾಣ್ತವೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಇವತ್ತು ಕೂಡ ಅದೇ ನಡೆದದ್ದು. ನಾವು ಕೂಡ ಎಲ್ಲಿಗೋ ಹೋಗಬೇಕು ಅಂತೇಳಿ ಬೆಳಗ್ಗೆನೆ ತಯಾರಿ ನಡೆಸಿದ್ವಿ. ಹೋಗೋಣ ಅನ್ನೋಷ್ಟರಲ್ಲಿ ಯಾವುದೋ ಒಂದು ಅಡೆತಡೆ ಬಂದು ನಮಗೆ ಹೋಗ್ಲಿಕ್ಕಾಗಲಿಲ್ಲ. ಅದೇ ರೀತಿ ನನಗೆ ತುಂಬ ಬೇಜಾರಾಯಿತು. ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಎಲ್ಲ ಪೂಜೆ ಮಾಡಿಕೊಂಡು, ಬಾಬಾ ಇವತ್ತು ನಾವು ಎಲ್ಲಿಗೋ ಹೋಗ್ತಾ ಇದ್ವಿ, ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ನಾನು ಪ್ರಾರ್ಥನೆ ಕೂಡ ಮಾಡ್ಕೊಂಡಿದ್ದೆ. ಎಲ್ಲ ಒಳ್ಳೇದಾಗಬೇಕು ಬಾಬಾ, ಅಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು, ಅನಾಹುತಗಳು ಏನೂ ಆಗಬಾರ್ದು ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡು ಊದಿಯನ್ನು ನೀರಲ್ಲಿ ಬೆರೆಸಿ ಎಲ್ಲರೂ ಕುಡಿದು ಹಾಗೆ ಹಣೆಗೆ ಧಾರಣೆ ಮಾಡಿಕೊಂಡು ಹೊರಟ್ವಿ. ಅಷ್ಟೊತ್ತಿಗೆ ಯಾವುದೋ ಒಂದು ಪರಿಸ್ಥಿತಿ ಇಲ್ಲವೇ ಯಾವುದೋ ಒಂದು ಫೋನ್ ಕಾಲು ನಮ್ಮನ್ನು ತಡೀತು, ಹೋಗಬೇಡ್ರಿ ಅಂತ ಹೇಳಿ. ಮುಂದೆ ಹೋಗ್ಲಿಕ್ಕಾಗಲೂ ಇಲ್ಲ. ಇಂದ ಆ ಕ್ಷಣ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು. ಬಾಬಾನ ಹತ್ರ ನಿಂತ್ಕೊಂಡು ನಾನು ಎಷ್ಟು ಆಸೆಯಿಂದ ಹೊರಟಿದ್ದೆ, ತುಂಬ ದಿನಗಳ ಮೇಲೆ ಹೊರಟಿದ್ದೆ, ಯಾಕೆ ಈ ಥರ ಮಾಡಿದೆ ಬಾಬಾ? ನಾನು ಎಲ್ಲ ರೀತಿಲೂ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ನಿಮ್ಗೆ ನೈವೇದ್ಯ ಮಾಡಿ ನಿಮ್ಮ ಆಶೀರ್ವಾದ ಪಡ್ಕೊಂಡೇ ಹೊರಟಿದ್ದೆ, ಆದರೂ ಕೂಡ ಯಾಕೆ ಈ ರೀತಿ ಅಡೆತಡೆ ಮಾಡಿದ್ರಿ ಅಂಥೇಳಿ ನಾನು ಪ್ರಶ್ನೆ ಮಾಡಿದೆ. ಸ್ವಲ್ಪ ಹೊತ್ತು ಬೇಜಾರಾಯಿತು, ಹಾಗೆ ಸ್ವಲ್ಪ ಹೊತ್ತು ಬೇಜಾರಾಯಿತು, ಆದರೂ ಕೂಡ ಸಮಾಧಾನ ಮಾಡಿಕೊಂಡು ಸುಮ್ಮನಾದೆ. ಇದ್ದಕ್ಕಿದ್ದಾಗೆ ಹನ್ನೊಂದುವರೆಗೆ ನನಗೆ ವಿಚಾರ ತಿಳಿತು, ನಾವು ಹೋಗಬೇಕಾಗಿರೋ ಜಾಗದಲ್ಲಿ ದೊಡ್ಡದಾದ ಅನಾಹುತ ಆಗಿದೆ, ಅಲ್ಲಿ ತುಂಬ ಅಂದರೆ ತುಂಬ ಸಮಸ್ಯೆ ಆಗಿದೆ ಅಂತೇಳಿ. ಆಗ ಮತ್ತೆ ನಾನು ಓಡ್ ಬಂದು ಬಾಬಾರವರೆದುರಿಗೆ ನಿಂತ್ಕೊಂಡು, ಬಾಬಾ ಧನ್ಯವಾದಗಳು, ನನಗೆ ಕಾಣದೇ ಇರೋದು ನಿನಗೆ ಕಾಣಿಸ್ತದೆ ಅಂತ ಹೇಳಿ ಮರ್ತುಬಿಟ್ಟೆ ಒಂದು ಸ್ವಲ್ಪ ಸಮಯದಲ್ಲಿ.
ನನ್ನ ಸಂಪೂರ್ಣ ಜವಾಬ್ದಾರಿನ ನಿನ್ನ ಪಾದಗಳ ಮೇಲಿಟ್ಟು ನಾನು ಶರಣಾಗಿದ್ದೀನಿ ಅಂದಮೇಲೆ ನನ್ನ ಸಂಪೂರ್ಣ ಭಾರವನ್ನು, ನಮ್ಮ ಕುಟುಂಬದ ಭಾರವನ್ನು ನೀವು ಭರಿಸಿದ್ದೀರಿ ಅಂದಮೇಲೆ ನಮಗೆ ನಮ್ಮ ಜೀವನದಲ್ಲಿ ಏನು ಕೊಡಬೇಕು, ಏನು ಕೊಡಬಾರ್ದು, ಮುಂದೆ ನಾವು ಹೋದರೆ ಏನಾಗತ್ತೆ ಏನಾಗೋದಿಲ್ಲ, ಎಲ್ಲದರ ವಿಚಾರ ಪರಿಪೂರ್ಣವಾಗಿ ನೀವು ತಿಳ್ಕೊಂಡಿರ್ತೀರಿ. ಈ ಕ್ಷಣದಲ್ಲಿ ನನಗೆ ಬೇಜಾರಾಗ್ಬೋದು, ಈ ಕ್ಷಣದಲ್ಲಿ ಆ ವ್ಯಕ್ತಿ ಸಿಗಲಿಲ್ಲ, ಇಲ್ಲ ಆ ವಸ್ತು ಸಿಗಲಿಲ್ಲ, ಆ ಜಾಗಕ್ಕೆ ಹೋಗೋಕ್ಕಾಗಲಿಲ್ಲ ಅಂತೇಳಿ ನಂಗೆ ಬೇಜಾರಾಯಿತು, ಇಲ್ಲ ಅಂತಲ್ಲ. ಆದರೆ ಆದರೆ ಮುಂದೆ ಆ ವ್ಯಕ್ತಿಯಿಂದ ಆಗಿರ್ಬೋದು, ಆ ಜಾಗದಿಂದ ಆಗಿರ್ಬೋದು, ಇಲ್ಲ ನಾವು ಮಾಡ್ತಾ ಇರೋ ಕೆಲಸದಿಂದ, ಆಯ್ಕೆ ಮಾಡ್ಕೊಂಡಿರೋ ದಾರಿಗಳಿಂದ ಏನು ಅನಾಹುತ ಆಗುತ್ತೆ ಅಂಥೇಳಿ ನಮಗೆ ತಿಳಿದಿರೋದಿಲ್ಲ. ಈಗಿನ ವಾಸ್ತವ ಮಾತ್ರ ನಾವು ನೋಡ್ತೀವಿ, ಆದರೆ ಮುಂದೆ ಏನಾಗುತ್ತೆ ಅಂತೇಳಿ ನೀವು ನೋಡ್ತೀರಾ. ಯಾಕಂದರೆ ನಮಗೆ ಕಾಣದ್ದು ನಿಮಗೆ ಕಾಣುತ್ತೆ ಅಲ್ವಾ. ನಾವು ನಿಮ್ಮ ಪಾದಗಳಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದೀವಿ ಅಂದರೆ ನಮ್ಮ ಸಂಪೂರ್ಣ ಜವಾಬ್ದಾರಿನ ನೀವು ಭರಿಸಿದ್ದೀರಾ. ನಿಮ್ಮ ಗಮನ ಸಂಪೂರ್ಣವಾಗಿ ನಮ್ಮ ಮೇಲಿದೆ ಅನ್ನೋದಕ್ಕೆ ಇವತ್ತು ಕೂಡ ಉದಾಹರಣೆಯಾಗಿ ನನ್ನ ಜೀವನದಲ್ಲಿ ಒಂದು ಪವಾಡವನ್ನು ಮಾಡಿಬಿಟ್ರಲ್ಲ ಬಾಬಾ, ನಿಮಗೆ ಅನಂತ ಅನಂತ ಧನ್ಯವಾದಗಳು ಅಂತೇಳಿ ತುಂಬ ಹೊತ್ತು ಹತ್ಬಿಟ್ಟೆ. ಒಂದು ಐದು ಹತ್ತು ನಿಮಿಷ ಅಂತೂ ನಾನು ತುಂಬ ಅಂದರೆ ತುಂಬ ಹತ್ಬಿಟ್ಟೆ. ಯಾಕಂದರೆ ನಂಗೆ ಅಷ್ಟೊಂದು ಸಂತೋಷ ಆಗಿತ್ತು. ನಾನು ಯಾವ ರೀತಿ ತಪ್ಪು ಮಾಡಿಬಿಟ್ನಲ್ಲ, ಬಾಬಾರವರನ್ನ ನಂಬಿ ನಡೀತಾ ಇದ್ದೀನಿ ಇಷ್ಟು ವರ್ಷಗಳಿಂದ, ಅವ್ರು ಯಾವತ್ತೂ ನನ್ನ ಜೀವನದಲ್ಲಿ ನನ್ನಿಂದ ತಪ್ಪುಗಳನ್ನು ಮಾಡಿಸಿಲ್ಲ. ಮಾಡೋ ಅಂಥ ಸಂದರ್ಭ ಬಂದಾಗ ಕೂಡ ನನ್ನನ್ನು ತಡೆದಿದ್ದಾರೆ. ಅವರನ್ನು ನಂಬಿ ನಡೀಲಿಕ್ಕೆ ಶುರು ಮಾಡಿದ ಮೇಲೆ ನನ್ನ ಜೀವನದಲ್ಲಿ, ನನ್ನ ವ್ಯಕ್ತಿತ್ವದಲ್ಲಿ ಬಹಳ ಅಂದರೆ ಬಹಳ ಸುಧಾರಣೆ ಆಗಿದೆ, ಪರಿವರ್ತನೆ ಆಗಿದೆ. ಒಳ್ಳೆಯ ರೀತಿಲಿ ಯಾವಾಗಲೂ ಯೋಚಿಸ್ತೀನಿ, ಬಯಸ್ತೀನಿ. ಆದರೂ ಕೂಡ ಒಂದೊಂದು ಸಾರಿ ನಾವು ತುಂಬ ಆಸೆ ಪಟ್ಟಿದ್ದು ಸಿಗಲಿಲ್ಲ ಅಂದ ತಕ್ಷಣ ತುಂಬ ನೋವಾಗಿ ಮತ್ತೆ ಬಾಬಾರವರೆದುರಿಗೆ ನಿಂತು ಪ್ರಶ್ನೆ ಮಾಡೋ ಹಾಗೆ, ನಿನ್ನನ್ನು ಮತ್ತೆ ನಾನು ಇವತ್ತು ಪ್ರಶ್ನೆ ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸು ಬಾಬಾ ಅಂತೇಳಿ ಮತ್ತೆ ನಾನು ಕ್ಷಮೆಯನ್ನು ಯಾಚಿಸ್ತೀನಿ ಸ್ನೇಹಿತರೆ. ಪ್ರತಿಯೊಬ್ಬರ ಜೀವನದಲ್ಲೂ ಹಾಗೆ ಆಗತ್ತೆ. ಯಾವುದೇ ರೀತಿ ದೇವರ ಮೇಲೆ ನಂಬಿಕೆ ಆಗಿರ್ಬೋದು, ಗುರುಗಳ ಮಾರ್ಗದರ್ಶನದಲ್ಲಿ ಸಾಗದೇ ಇರೋದಾಗಿರ್ಬೋದು, ಆ ರೀತಿ ಜನರು ಏನಾಗ್ತಾರೆ ಅಂದರೆ ಅವರು ಏಕಾಏಕಿಯಾಗಿ ನಾನೇ ನನ್ನದೇ ಎಲ್ಲ ರೀತಿಯಲ್ಲೂ ನನ್ನಲ್ಲೇ ಎಲ್ಲ ಹಣ ಇದೆ, ವ್ಯವಸ್ಥೆ ಇದೆ, ಯಾಕೆ ನಾನು ಯಾವುದಕ್ಕೆ ಹೆದರಬೇಕು ಅಂತೇಳಿ ಮುನ್ನುಗ್ಬಿಡ್ತಾರೆ. ಅಲ್ಲಿ ಆಗೋ ಸಮಸ್ಯೆಗಳ ಬಗ್ಗೆ ಅವರಿಗೆ ಸೂಚನೆಯೂ ಸಿಗೋದಿಲ್ಲ, ಅದನ್ನು ಯಾರೂ ಕೂಡ ತಡೆಯೋದಿಲ್ಲ. ಬಾಬಾನೇ ಹಿಂದೆ ಹೇಳಿದಾರಲ್ವಾ, ಎಲ್ಲವನ್ನ ನಾನು ಕೊಡ್ತೀನಿ, ನನ್ನ ನಂಬದೇ ಇರೋರಿಗೆ ಎಲ್ಲವನ್ನ ಕೊಡ್ತೀನಿ, ಅಡ್ಡ ದಾರಿಯಲ್ಲಿ ಸಾಗಿ ಸಂಪತ್ತನ್ನು ಗಳಿಸೋರಿಗೆ ನಾನು ಎಲ್ಲ ರೀತಿಯ ಸುಖ ಭೋಗಗಳನ್ನು ಎಲ್ಲವನ್ನ ಕೊಡ್ತೀನಿ, ಆದರೆ ಖಂಡಿತವಾಗಿಯೂ ನಾನು ಅವ್ರ ಜೊತೆ ಯಾವತ್ತಿಗೂ ಇರೋದಿಲ್ಲ ಅಂತ ಹೇಳಿ ಹೇಳ್ತಾರಲ್ಲ, ಅದೇ ರೀತಿ ಸ್ನೇಹಿತರೆ, ನಮ್ಮ ಜೊತೆ ನಾವು ಗುರುವಿನಲ್ಲಿ ಒಂದು ಶ್ರದ್ಧೆ ವಿಶ್ವಾಸ ಇಟ್ಟು ನಡೀತಾ ಇದ್ವಿ, ಭಗವಂತನನ್ನು ನಂಬಿ ನಡೀತಾ ಇದ್ದೀವಿ. ಯಾವುದೇ ರೀತಿ ಕೆಲಸಗಳನ್ನು ಮಾಡಬೇಕಾದ್ರೆ ಅದರಲ್ಲಿ ಆಲೋಚನೆ ಮಾಡ್ತೀವಿ, ಯಾವ್ದು ಸರಿ ಯಾವ್ದು ತಪ್ಪು, ಯಾವುದರಿಂದ ಯಾರಿಗೆ ನೋವು ಆಗ್ಬೋದು, ನೋವು ಆಗದೇ ಇರ್ಬೋದು, ನಮ್ಮಿಂದ ಯಾರಿಗೂ ನೋವು ಆಗಬಾರ್ದು, ಇವೆಲ್ಲವನ್ನ ಯೋಚನೆ ಮಾಡಿ ಒಳ್ಳೆಯದನ್ನೇ ಆದಷ್ಟು ಬಯಸಿ ನಾವು ನಿಧಾನ ಆದರೂ ಪರವಾಗಿಲ್ಲ, ನಿಧಾನವಾಗಿ ನಾವು ಉದ್ಧಾರ ಆದರೂ ಪರವಾಗಿಲ್ಲ, ಯಾರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಸಾಗಿದಾಗ ಏನಾಗುತ್ತೆ ಅಂದರೆ ಭಗವಂತ ಪ್ರತಿ ಕ್ಷಣ ನಮ್ಮ ಹೆಜ್ಜೆಯಲ್ಲಿ ಇರ್ತಾರೆ, ನಮ್ಮ ಹೆಜ್ಜೆಯ ಜೊತೆ ಅವರ ಹೆಜ್ಜೆಯನ್ನು ಬೆರೆಸಿ ನಡೀತಾ ಇರ್ತಾರೆ. ಆಗ ಮುಂದೆ ಏನಾಗತ್ತಲ್ಲ ಸೂಚನೆಗಳು ಪೂರ್ಣವಾಗಿ ಅವರ ಪಾದಗಳಲ್ಲಿ ನಮ್ಮನ್ನು ನಾವು ಶರಣಾಗಿಸಿದಾಗ ಏನಾಗುತ್ತೆ ಅಂದರೆ ನಮ್ಮ ಸಂಪೂರ್ಣ ಜವಾಬ್ದಾರಿಯನ್ನು ಅವ್ರು ಭರಿಸಿರ್ತಾರೆ, ನಮ್ಮ ಮೇಲೆ ಸಂಪೂರ್ಣ ಗಮನ ಇಟ್ಟಿರ್ತಾರೆ. ಹಾಗಾಗಿ ಅವರು ನಮಗೆ ಈ ರೀತಿ ಸೂಚನೆಗಳನ್ನು ಕೊಡೋದು, ಮುಂದೆ ಹೋಗಬೇಡ, ಅಲ್ಲಿ ಈ ಥರ ತಪ್ಪಾಗತ್ತೆ, ಇಲ್ಲ ಎಲ್ಲೋ ಒಂದು ಹತ್ರ ಒಳ್ಳೇದಾಗೋದಿದ್ರೆ ಅಲ್ಲಿ ಕಳಿಸೋದು, ಇಲ್ಲ ಅಂದರೆ ಯಾವುದೋ ಒಂದು ಸಮಸ್ಯೆ ಪರಿಹಾರಕ್ಕೆ ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡೋದು. ಈ ರೀತಿ ಎಲ್ಲ ಯಾಕೆ ನಮಗೆ ಸಮಯಕ್ಕೆ ತಕ್ಕ ಹಾಗೆ ಅನಿವಾರ್ಯತೆಗಳಿಗೆ ತಕ್ಕ ಹಾಗೆ ಸಹಾಯ ಸಿಗುತ್ತೆ ಅಂದರೆ ಅದಕ್ಕೆಲ್ಲ ಬಾಬಾರವರ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ, ಅವರ ಗಮನ ನಮ್ಮ ಮೇಲೆ ಇರೋದಕ್ಕೆ ಕಾರಣವಾಗ್ತಾ ಇರೋದು ಸ್ನೇಹಿತರೆ.
ಎಲ್ಲ ಇದೆ, ಎಲ್ಲ ರೀತಿಯ ಸಂಪತ್ತಿದೆ, ಯಾವುದೇ ರೀತಿ ಕೊರತೆಗಳಿಲ್ಲ. ಎಲ್ಲ ರೀತಿಯಲ್ಲೂ ಈಗ ಬೇಕು ಅಂದರೆ ಹಣ ಕೊಟ್ಟು ಏನು ಬೇಕಾದರೂ ಖರೀದಿ ಮಾಡ್ಬೋದು, ಅಂತಹ ಸಂಪತ್ತು ಅವ್ರ ಹತ್ರ ಇದೆ ಅಂದರೂ ಅವರು ಕೂಡ ಭಗವಂತನಲ್ಲಿ ಶರಣಾಗಿ ಮಾರ್ಗದರ್ಶನ ಹೊಂದಿ ಗುರುವಿನ ಮುಖೇನ ಅವ್ರ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅಂದರೆ ಅವರಿಗೆ ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ಅದೇ ಎಲ್ಲ ರೀತಿಯ ಸಂಪತ್ತಿದೆ, ಎಲ್ಲ ರೀತಿಯ ಸಂಪತ್ತನ್ನು ನಾನು ನನ್ನದು ಅನ್ನೋ ಅಹಂಕಾರದಿಂದ ಗಳಿಸಿಟ್ಕೊಂಡ್ಬಿಟ್ಟಿದ್ದಾರೆ. ದೇವರ ಅವಶ್ಯಕತೆಯೂ ಇಲ್ಲ, ಯಾವ ಮಾರ್ಗದರ್ಶನದ ಅವಶ್ಯಕತೆಯೂ ಇಲ್ಲ, ಇದೆಲ್ಲ ನಾನು ಸಂಪಾದನೆ ಮಾಡಿದ್ದಪ್ಪ ಅಂತ ಹೇಳಿ ಅನ್ನುವವರಿಗೆ ಭಗವಂತನ ಜೊತೆ ಯಾವತ್ತೂ ಇರೋದಿಲ್ಲ ಸ್ನೇಹಿತರೆ. ಯಾವತ್ತೂ ಅವ್ರ ಗಮನದಲ್ಲಿ ಅಂಥವ್ರನ್ನ ಇಟ್ಕೊಳ್ಳೋದೇ ಇಲ್ಲ. ಅಂಥವರ ಸಮ ಅಂಥವರ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಬಂದಾಗ ಕೂಡ ಭಗವಂತ ಅವ್ರ ಜೊತೆಗಿರೋದಿಲ್ಲ. ಅದೇ ನಾವು ಭಗವಂತನಲ್ಲಿ, ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಆ ಗುರುವಿನಲ್ಲಿ ನಮ್ಮನ್ನು ನಾವು ಸಂಪೂರ್ಣವಾಗಿ ಶರಣಾಗಿಸಿ, ನೀನೇ ಎಲ್ಲ ನನಗೆ, ನೀನಿಲ್ಲದೆ ನನ್ನ ಜೀವನವೇ ಇಲ್ಲ, ನನ್ನ ಜೀವನದಲ್ಲಿ ಏನು ಸಿಕ್ಕಿದೆಯೋ ಅದು ನಿನ್ನಿಂದನೇ ಸಿಗಿದೆ, ನನಗೆ ನನ್ನ ಜೀವನದಲ್ಲಿ ಈಗ ಏನು ಸಿಗ್ತಾ ಇದೆಯೋ ಅದಕ್ಕೆಲ್ಲ ಕಾರಣ ನೀವೇ, ಅದು ಒಳ್ಳೆಯದೇ ಆಗಿರ್ಬೋದು ಕೆಟ್ಟದೇ ಆಗಿರ್ಬೋದು, ನೀವು ಅದನ್ನು ನನಗೆ ಕೊಟ್ಟಿದ್ದೀರಾ, ಅದನ್ನು ನಾನು ಸಂಪೂರ್ಣ ಭಾವದಿಂದ ಸ್ವೀಕರಿಸ್ತೀನಿ, ಎಲ್ಲವೂ ನೀನೇ ನನಗೆ ಬಾಬಾ, ನೀನು ಕೆಟ್ಟದಾರು ಕೊಡು ಒಳ್ಳೆಯದಾರು ಕೊಡು, ನಿನ್ನ ಇಚ್ಛೆ ನಿನ್ನ ಇಚ್ಛೆ ಇದ್ದಂತೆಯೇ ನನ್ನ ಜೀವನ ಆಗಲಿ ಅಂತೇಳಿ ಪರಿಪೂರ್ಣವಾಗಿ ನಾವು ಶರಣಾದಾಗ ಏನಾಗುತ್ತೆ ಅಂದರೆ ಆಗ ಆ ಗುರುವು ನಮ್ಮ ಮೇಲೆ ಪ್ರಸನ್ನರಾಗಿ ನಮಗೆ ಯಾವ್ದು ಬೇಕು ಯಾವ್ದು ಬೇಡ ಅನ್ನುವ ರೀತಿಯಲ್ಲಿ ನಮಗೆ ಯೋಚನೆ ಮಾಡಿ ಯೋಜನೆ ಮಾಡಿ ಮುಂದಿನ ಜೀವನವನ್ನು ಭವಿಷ್ಯವನ್ನು ರೂಪಿಸಿಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಅವರಿಗೆ ಒಂದು ಸಮರ್ಪಣಾ ಭಾವದ ಶರಣಾಗತಿಯನ್ನು ಹೊಂದಿ ಶರಣಾಗತಿಯನ್ನು ನೀಡಿ ನಮ್ಮ ದಿನವನ್ನು ಶುರು ಮಾಡಿದಾಗ ಖಂಡಿತ ಆ ದಿನ ಅಷ್ಟೇ ಪರಿಪೂರ್ಣವಾಗಿ ಒಳ್ಳೆಯ ರೀತಿಯಲ್ಲಿ ಕಳೆಯುತ್ತೆ ಸ್ನೇಹಿತರೆ. ಹಾಗಾಗಿ ಮರುದಿನ ಪ್ರತಿದಿನವೂ ನಮಗೆ ಹೊಸ ಹುಟ್ಟು, ಆ ಹೊಸ ಹುಟ್ಟನ್ನು ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ಆ ದಿನವನ್ನು ನಾವು ಕಳಿಬೇಕು. ಯಾಕಂದರೆ ಮಲಗೋದಷ್ಟೇ ನಮ್ಮ ಇಚ್ಛೆ, ಬೆಳಗ್ಗೆ ಏಳಬೇಕೋ ಬಿಡಬೇಕೋ ಅದು ಆ ಭಗವಂತನ ಇಚ್ಛೆ. ಹಾಗಾಗಿ ಕಣ್ಣು ಮುಚ್ಚುತ್ತೀವಿ ನಾವು ನಿದ್ದೆ ಬಂದಿದೆ ಅಂತ ಹೇಳಿ, ಆದರೆ ಬೆಳಗ್ಗೆ ಕಣ್ಣು ತೆರೆಯೋದು ಆ ಭಗವಂತನ ಇಚ್ಛೆಯಿಂದಲೇ. ಅದಕ್ಕೋಸ್ಕರ ದಿನನಿತ್ಯ ನಮ್ಮ ಬೆಳಕನ್ನು ಅವರೊಂದಿಗೆ, ಅವರ ಪ್ರಾರ್ಥನೆಯೊಂದಿಗೆ, ಅವರ ನಾಮಸ್ಮರಣೆಯೊಂದಿಗೆ, ಅವರಿಗೆ ನಮಸ್ಕಾರ ಮಾಡೋದ್ರೊಂದಿಗೆ ನಾವು ನಮ್ಮ ದಿನಚರಿಯನ್ನು ಶುರು ಮಾಡಬೇಕು. ಆಗ ಆ ದಿನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಆಗೋದೇ ಇಲ್ಲ ಸ್ನೇಹಿತರೆ, ಖಂಡಿತವಾಗಿಯೂ ಆಗೋದಿಲ್ಲ. ಇದು ನನ್ನ ಅನುಭವ, ನಾನೇ ಉದಾಹರಣೆಯಾಗಿದ್ದೀನಿ. ಇಂತಹ ಸಮಸ್ಯೆಗಳು ಬಂದರು, ಇಲ್ಲ ನಾನೆಂಥ ಸಮಸ್ಯೆಗಳ ಸುಳಿಗೆ ಸಿಕ್ಕಾಕೋತೀನಿ ಅಂದರು, ಅಂಥ ಸಮಸ್ಯೆಗಳಿಂದ, ಅಂಥ ಸಮಸ್ಯೆಯ ಸುಳಿಯಿಂದ ಬಾಬಾ ನನ್ನನ್ನು ಕಾಪಾಡಿದ್ದಾರೆ. ಇವತ್ತು ಕೂಡ ಅಂಥದ್ದೇ ಪವಾಡ ನನ್ನ ಜೀವನದಲ್ಲಿ ನಡೀತು ಅಲ್ವಾ. ನಿಮ್ಮ ಜೀವನದಲ್ಲಿ ಯಾವುದೋ ವ್ಯಕ್ತಿಯನ್ನು ಬಯಸ್ತಾ ಇದ್ದೀರಾ, ತುಂಬ ಇಷ್ಟಪಡ್ತಾ ಇದ್ದೀರಾ, ಆದರೂ ಕೂಡ ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಿ ಆ ಇಚ್ಛೆಯನ್ನು ಇಟ್ಟಿರ್ತೀರಾ, ಬಾಬಾ ನನಗೆ ಆ ವ್ಯಕ್ತಿ ಬೇಕು ಅಂತೇಳಿ ನೀವು ಕೇಳ್ತಾ ಇದ್ದೀರಾ. ಮತ್ತೆ ಇನ್ನೊಂದು ಮಾತು ಹೇಳ್ತಾ ಇದ್ದೀರಾ, ನಮಗೆ ಯಾವ್ದು ಸರಿಯೋ ಅದನ್ನೇ ಕೊಡ್ರಿ, ನಾನಂತೂ ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ, ನೀವು ನನಗೆ ಒಳ್ಳೆಯದನ್ನೇ ಕೊಡಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿರ್ತೀವಿ. ಆಗ ಏನಾಗುತ್ತೆ ಹೇಳ್ರಿ, ಬಾಬಾ ಏನು ಕೊಡಬೇಕು? ನಾವು ಇಷ್ಟಪಟ್ಟಿದ್ದು ಕೆಟ್ಟದಾದರೂ ಕೊಡಬೇಕಾ, ಇಲ್ಲ ಅಂದರೆ ನಾವು ಮತ್ತೊಂದು ಥರ ಶರಣಾಗಿರ್ತೀವಲ್ವ, ನಮಗೇನೂ ಸಮಸ್ಯೆ ಆಗದೇ ಇರೋ ರೀತಿಲಿ ನೀನೇ ನೋಡ್ಕೊಳ್ಬೇಕು, ನೀನೇ ನಮ್ಮನ್ನು ಕಾಪಾಡಬೇಕು, ನೀನೇ ನನಗೆ ಮಾರ್ಗದರ್ಶನ ಮಾಡಬೇಕು, ನಿನ್ನನ್ನೇ ನಾನು ಪರಿಪೂರ್ಣವಾಗಿ ನಂಬಿ ಶರಣಾಗಿದ್ದೀನಿ, ಯಾವುದೂ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ನೀವೇ ನನಗೆ ದಾರಿ ತೋರಿಸಿ ಬೆಳಕಾಗಬೇಕು ಅಂತ ಹೇಳಿ ಕೇಳ್ಕೊಳ್ತೀವಲ್ವ, ಅದನ್ನು ನೀಡಬೇಕು. ಯೋಚನೆ ಮಾಡಿರಿ, ಎರಡು ಮಾತುಗಳಲ್ಲಿ ಯಾವ ಮಾತುಗಳನ್ನು ಬಾಬಾ ಉಳಿಸ್ಕೊಳ್ತಾರೆ? ನಾವು ಬಯಸ್ತಾ ಇರೋ ವ್ಯಕ್ತಿಯ ಮನಸ್ಸಲ್ಲಿ ವಂಚನೆ ಇದೆ, ಕೆಟ್ಟದ್ದು ಮಾಡಬೇಕು ಅನ್ನೋದಿದೆ ಅಂದರೆ ಅದು ಬೇಕು ಅಂತ ಬಯಸ್ತಿದ್ದೀವಲ್ಲ, ಅದನ್ನು ನಮಗೆ ಬಾಬಾ ಕೊಡೋದಿಲ್ಲ. ನೋವು ಆದರೂ ಪರವಾಗಿಲ್ಲ, ಆ ಕ್ಷಣ ನಮಗೆ ಅದನ್ನು ಕೊಡೋದಿಲ್ಲ. ಯಾಕಂದರೆ ಅದು ನಮ್ಮ ಮುಂದಿನ ಭವಿಷ್ಯಕ್ಕೆ ಕೆಟ್ಟದಾಗಿರುತ್ತೆ. ಅದೇ ನಾವು ಎರಡನೇ ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತೀವಿ, ಅದ್ರ ಜೊತೆಗೆ ಈ ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತೀವಿ, ಬಾಬಾ ನಿಮ್ಮ ಪಾದಗಳಲ್ಲಿ ನಾನು ಸಂಪೂರ್ಣವಾಗಿ ಶರಣಾಗಿದ್ದೀನಿ, ಹಾಗೆ ಆ ವಿಚಾರವನ್ನು ಶರಣಾಗಿಸಿದ್ದೀನಿ, ಖಂಡಿತ ಒಳ್ಳೇದಾಗೋದಿದ್ರೆ ನನಗೆ ಅದನ್ನು ಕೊಡಬೇಕು, ಇಲ್ಲ ಅಂದರೆ ನೀವು ಯಾವ ರೀತಿ ದಾರಿಯಲ್ಲಿ ನಡೆಸ್ತೀರೋ ಅದರಲ್ಲಿ ನಾನು ನಡಿತೀನಿ ಅಂತ ಹೇಳಿ ಒಂದು ಮಾತನ್ನು ನಾವು ಪ್ರಾರ್ಥನೆಯೊಂದಿಗೆ ಸಲ್ಲಿಸಿರ್ತೀವಲ್ವ, ಅದನ್ನು ಉಳಿಸ್ಕೊಳ್ತಾರೆ ಸ್ನೇಹಿತರೆ. ನಾವಾದರೂ ಅಷ್ಟೇ ಅಲ್ವಾ ನಮ್ಮ ಮಕ್ಕಳಿಗೆ ಮಾಡೋದು. ಅದೇ ಥರ ನಾವು ನಂಬಿರುವ ಆ ಗುರು, ಆ ತಂದೆ ತಾಯಿ ಎಲ್ಲವೂ ಅವರೇ ಆಗಿದ್ದಾರೆ ಅಂದರೆ ನಮ್ಮ ಸಂಪೂರ್ಣ ಜವಾಬ್ದಾರಿ ಅವರಾಗಿದ್ದಾರೆ ಅಂದಮೇಲೆ ನಮ್ಮ ಸಂಪೂರ್ಣ ಭಾರವನ್ನು ಅವರ ಪಾದಗಳಲ್ಲಿ ಹಾಕಿ ಕೆಟ್ಟದು ನೀನೇ ಒಳ್ಳೆಯದು ನೀನೇ ಅಂತೇಳಿ ಅವರಿಗೆ ಶರಣಾಗಿದ್ದೀವಿ ಅಂದರೆ ಖಂಡಿತ ಅವ್ರು ನಮಗೆ ಒಳ್ಳೆಯದನ್ನೇ ಆಯ್ಕೆ ಮಾಡಿ ಕೊಡ್ತಾರಲ್ವ. ಆ ವಿಶ್ವಾಸದೊಂದಿಗೆ ನಮ್ಮ ಜೀವನದಲ್ಲಿ ಏನು ಸಿಗ್ತಾ ಇದೆಯೋ ಅದೆಲ್ಲ ಒಳ್ಳೆಯದೇ ಅನ್ನುವ ದೃಢ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಬಾಬಾರವರ ಪಾದಗಳಲ್ಲಿ ಶರಣಾಗಿ ಮತ್ತೆ ಅದೇ ವಿಶ್ವಾಸದಿಂದ ನಾವು ಮುಂದೆ ಸಾಗ್ತಾ ಹೋದಾಗ ಕೊಂಚ ದಿನಗಳಲ್ಲೇ, ಸ್ವಲ್ಪ ದಿನಗಳಲ್ಲೇ ನಮಗೆ ಆ ವಿಚಾರ ಗಮನಕ್ಕೆ ಬರುತ್ತೆ. ಆ ಒಂದು ವ್ಯಕ್ತಿಯ ವಿಚಾರದಲ್ಲಾಗಿರ್ಬೋದು, ವಸ್ತುವಿನ ವಿಚಾರದಲ್ಲಿ ಆಗಿರ್ಬೋದು, ಸಂಬಂಧಗಳ ವಿಚಾರದಲ್ಲಿ ಆಗಿರ್ಬೋದು, ಇನ್ನು ಯಾವುದೇ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವಿಚಾರದಲ್ಲೇ ಆಗಿರ್ಬೋದು. ಸ್ವಲ್ಪ ದಿನ ಆದಮೇಲೆ ಈ ಕ್ಷಣ ನಮ್ಗೆ ನೋವಾಗಿದೆ, ಈ ಪರಿಸ್ಥಿತಿಲಿ ಅದು ಸಿಗಲಿಲ್ಲ ಅನ್ನೋ ನೋವು ನಮಗೆ ಕಾಡ್ತು, ಇಲ್ಲ ಅಂತಲ್ಲ, ಆದರೆ ಅದು ಮುಗ್ದು ಹೋಗಿರೋ ಅಧ್ಯಾಯ ಆಗ್ಬಿಡುತ್ತೆ. ಆದರೆ ಸ್ವಲ್ಪ ದಿನಗಳ ನಂತರ ನಮಗೆ ಗೊತ್ತಾಗುತ್ತೆ, ಅದು ನಡೀದೇ ಇದ್ದಿದ್ದೇ ಎಷ್ಟೋ ಒಳ್ಳೇದಾಯಿತು, ನಾನು ಅಲ್ಲಿಗೆ ಹೋಗದೇ ಇದ್ದಿದ್ದೇ ಎಷ್ಟೋ ಒಳ್ಳೇದಾಯಿತು, ಅವರು ನನಗೆ ಸಿಗದೇ ಇದ್ದಿದ್ದೇ ಎಷ್ಟೋ ಒಳ್ಳೇದಾಯಿತು, ಕೆಲಸ ನಡೀದೇ ಇದ್ದಿದ್ದೇ ಎಷ್ಟು ಒಳ್ಳೇದಾಯಿತು, ಅದನ್ನು ನಾನು ತಗೊಳ್ಳದೇ ಇದ್ದಿದ್ದೇ ಎಷ್ಟೋ ಒಳ್ಳೇದಾಯಿತು. ಇವೆಲ್ಲ ವಿಚಾರಗಳು ನಮಗೆ ಗೊತ್ತಾಗ್ತವೆ. ಹಾಗಾಗಿ ಸ್ವಲ್ಪ ತಾಳ್ಮೆ ನಮಗೆ ಕಡಿಮೆ ಅಂತಲೇ ಹೇಳೋದು. ಕಡಿಮೆ ಆಗಿ ಆ ತಾಳ್ಮೆ ಅನ್ನೋದು ಕಡಿಮೆ ಮಾಡಿಕೊಂಡು ಭಗವಂತನನ್ನು ಪ್ರಶ್ನೆ ಮಾಡ್ತೀವಿ, ನಮ್ಮ ಹಣೆ ಬರಹವನ್ನು ಬೈಕೊಳ್ತೀವಿ. ಒಟ್ಟಾರೆಯಾಗಿ ನನ್ನ ಹಣೆ ಬರನೇ ಸರಿ ಇಲ್ಲ, ನನ್ನ ಜೀವನದಲ್ಲಿ ನಾನು ಏನು ಬಯಸಿದ್ದು ಸಿಗೋದಿಲ್ಲ ಅಂತೇಳಿ ನಮ್ಮನ್ನೇ ನಾವು ತೆಗಳ್ಕೊಳ್ಳಿಕ್ಕೆ ಶುರು ಮಾಡ್ತೀವಿ. ಸ್ನೇಹಿತರೆ, ಗುರುವಿನಲ್ಲಿ ಶರಣಾಗಿದ್ದೀವಿ ಅಂದರೆ ನಮ್ಮನ್ನು ನಾವು ತೆಗೆದುಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ನಾವು ಅವರ ಪಾದಗಳಲ್ಲಿ ನಮ್ಮನ್ನು ಶರಣಾಗಿಸಿದ್ದೀವಿ ಅಂದಮೇಲೆ ನಾವು ನಮ್ಮನ್ನು ಯಾಕೆ ತೆಗೆದುಕೊಳ್ಬೇಕು? ಯೋಚನೆ ಮಾಡಿರಿ. ನಾವು ಅವರಲ್ಲಿ ಪರಿಪೂರ್ಣವಾಗಿ ಶರಣಾಗಿ ನಮ್ಮನ್ನೇ ನಾವು ಅರ್ಪಿಸ್ಕೊಂಡಿದ್ದೀವಿ ಅಂದರೆ ನಮ್ಗೆ ಏನು ಬೇಕೋ ಬೇಡಗಳನ್ನು ಅವರು ಸರಿಯಾದ ಸಮಯಕ್ಕೆ ನಮಗೆ ಕೊಡ್ತಾರೆ. ಒಳ್ಳೆಯದನ್ನೇ ಕೊಡಲಿಕ್ಕೋಸ್ಕರ, ವಿಶೇಷವಾದದ್ದನ್ನೇ ಕೊಡಲಿಕ್ಕೋಸ್ಕರ ನಾವೊಂದು ಎಂಟು ತಿಂಗಳ ಮಗುವನ್ನು ಆಟ ಆಡೋಕ್ಕೆ ಬಿಟ್ಟಿರ್ತೀವಿ. ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ ಆ ಮಗುವಿನ ಕಡೆಗೆ ಒಂದು ಹಾವು ಬರ್ತಾ ಇರುತ್ತೆ. ಒಂದು ಕಡೆ ಮಗು ಹತ್ರ ಒಂದು ಒಂದು ಕಡೆ ಗೊಂಬೆ ಬಿದ್ದಿರುತ್ತೆ. ಆ ಮಗು ಏನು ಮಾಡುತ್ತೆ, ನಿಶ್ಚಲವಾಗಿ ಬಿದ್ದಿರೋ ಆ ಗೊಂಬೆ ಕಡೆ ಅದ್ರ ಗಮನ ಹೋಗೋದಿಲ್ಲ, ಹರಿದಾಡ್ತಾ ಇರೋ ಆ ಹಾವಿನ ಕಡೆ ಅದ್ರ ಗಮನ ಹೋಗುತ್ತೆ, ಅದನ್ನು ಹಿಡಿಲಿಕ್ಕೆ ಹೋಗುತ್ತೆ. ಆಕಸ್ಮಿಕವಾಗಿ ನಮ್ಮ ದೃಷ್ಟಿ ಆ ಕಡೆ ಬಿದ್ದಾಗ ನಾವೇನು ಮಾಡ್ಬಿಡ್ತೀವಿ ಹೇಳ್ರಿ, ಆ ಹಾವು ನಮ್ಮ ಕೈಯನ್ನು ಕಚ್ಚುತ್ತೆ ಅನ್ನೋದನ್ನು ಕೂಡ ಲೆಕ್ಕಿಸದೆ ನಾ ಹಾವನ್ನು ತಳ್ಳಿಬಿಡ್ತೀವಿ ಅಲ್ವಾ, ಹಾವನ್ನು ತಳ್ಳಿಬಿಡ್ತೀವಲ್ವಾ. ಅಷ್ಟು ಧೈರ್ಯ ನಮ್ಗೆ ಎಲ್ಲಿಂದ ಬರುತ್ತೆ? ನನ್ನ ಮಗು, ನನ್ನ ಪ್ರೀತಿಯ ಮಗುಗೆ ಏನಾರು ಆಗ್ಬಿಡುತ್ತೆ ಅನ್ನೋ ವಿಚಾರದಿಂದ ತಾನೇ ಅಷ್ಟೊಂದು ಧೈರ್ಯ ಬರೋದು. ಅದೇ ರೀತಿ ಬಾಬಾರವರ ಪಾದಗಳಲ್ಲಿ ನಾವು ನಮ್ಮನ್ನು ಸಂಪೂರ್ಣವಾಗಿ ಶರಣಾಗಿಸಿದ್ದೀವಿ ಅಂದಮೇಲೆ, ನಾವು ಶರಣಾಗಿಸ್ಕೊಂಡಿದ್ದೀವಿ ಅಂದಮೇಲೆ ನಮ್ಮ ಸಂಪೂರ್ಣ ಜವಾಬ್ದಾರಿ ಅವ್ರ ಮೇಲಿರುತ್ತೆ. ಹಾಗೆ ಅವರ ದೃಷ್ಟಿ ಸಂಪೂರ್ಣವಾಗಿ ನಮ್ಮ ಮೇಲಿರುತ್ತೆ. ಅಂಥ ಸಮಯದಲ್ಲಿ ಅಂಥ ಸಮಯದಲ್ಲಿ ಯಾರೋ ಬಂದು ನಮ್ಮನ್ನು ವಂಚಿಸ್ಲಿಕ್ಕೆ ನೋಡ್ತಾರೆ, ಮೋಸ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ, ಏನಾದರೂ ನಮ್ಮಿಂದ ಕಿತ್ಕೊಳ್ಳೋಕೆ ನೋಡ್ತಾ ಇದ್ದಾರೆ ಅಂದರೆ ಬಾಬಾ ಅಷ್ಟು ಸುಲಭವಾಗಿ ಬಿಟ್ಬಿಡ್ತಾರಾ? ಇಲ್ಲ ತಾನೇ. ವಸ್ತುವಿನ ಮೇಲಾಗಿರ್ಬೋದು, ಆ ವ್ಯಕ್ತಿಯ ಮೇಲಾಗಿರ್ಬೋದು, ನಮ್ಗೆ ಎಷ್ಟೇ ಆಕರ್ಷಣೆ ಇದ್ದರೂ ಕೂಡ ಆ ವಸ್ತುವನ್ನಾಗಲಿ ಆ ವ್ಯಕ್ತಿಯನ್ನಾಗಲಿ ದೂರ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಯಾಕಂದರೆ ನಮಗೆ ಯಾವುದು ಒಳ್ಳೆಯದೋ ಅದನ್ನು ಅವ್ರು ಕೊಡಲೇಬೇಕಲ್ವ, ಅದೇ ಅವರ ಕರ್ತವ್ಯ ಆಗಿದೆ. ನಾವು ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ಶರಣಾಗ್ಬಿಟ್ಟಿದ್ದೀವಿ ಅಂದಮೇಲೆ ನಮ್ಗೆ ಯಾವುದು ಒಳ್ಳೆಯದು ನಮ್ಗೆ ಯಾವುದು ಕೆಟ್ಟದು ಅದನ್ನು ನೋಡಲೇಬೇಕಾಗತ್ತೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಕೆಲವೊಂದು ಸಾರಿ ಇದು ಎಲ್ಲರ ಗಮನಕ್ಕೂ ಬಂದಿದೆ. ನೀವು ತೆಗೆದುಕೊಂಡ ನಿರ್ಧಾರ ಕೆಲವು ವ್ಯಕ್ತಿಗಳ ವಿಚಾರದಲ್ಲಾಗಿರ್ಬೋದು, ಇಲ್ಲವೇ ಕೆಲವು ವಸ್ತುಗಳ ವಿಚಾರ ಆಗಿರ್ಬೋದು, ಇಲ್ಲ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವಿಚಾರದಲ್ಲಾಗಿರ್ಬೋದು, ನಿಮ್ಮ ವಿಚಾರ ತಪ್ಪು ಅಂತೇಳಿ ನಿಮಗೆ ಸ್ವಲ್ಪ ದಿನ ಆದಮೇಲೆ ಗೊತ್ತಾಗುತ್ತೆ. ಮೊದಲಿಗೆ ಅಂದ್ಕೊಂಡಿರ್ತೀರಿ, ಬಾಬಾರವರನ್ನ ಇಷ್ಟು ನಂಬಿ ಪೂಜೆ ಮಾಡಿದ್ದೆ, ಆದರೂ ಕೂಡ ಆ ವ್ಯಕ್ತಿಯಿಂದ ಯಾಕೆ ದೂರ ಮಾಡಿದರು, ಆ ವಸ್ತು ತಗೊಳ್ಳೋದ್ರಿಂದ ಯಾಕೆ ದೂರ ಮಾಡಿದರು, ನಾನು ತೆಗೆದುಕೊಳ್ತಾ ಇರುವ ನಿರ್ಧಾರವನ್ನು ಯಾಕೆ ಬದಲಾಯಿಸಿದ್ರು ಅಂತೇಳಿ ನಮ್ಗೆ ಅನ್ಸುತ್ತೆ. ಆ ಕ್ಷಣ ವಾಸ್ತವಿಕವಾಗಿ ಈ ವಾಸ್ತವವಾಗಿ ಕ್ಷಣಿಕವಾದ ಒಂದು ಆಲೋಚನೆಯನ್ನು ಮಾಡ್ತೀವಿ. ಆದರೆ ಬಾಬಾ ಕ್ಷಣಿಕ ಆಲೋಚನೆ ಮಾಡೋದಿಲ್ಲ. ಯಾವಾಗಲೂ ನಾವು ನಂಬಿರುವ ಗುರುವಿನ ಆಲೋಚನೆ ಹೇಗಿರುತ್ತೆ ಅಂತ ಹೇಳಿ ನೆನ್ಪಿಡಿ. ಗುರುವಿನ ಯೋಚನೆ ಗುರುವಿನ ಯೋಚನೆ ಅಂದರೆ ಒಂದು ಪ್ಲ್ಯಾನ್ ಇರುತ್ತಲ್ಲ, ಅದು ನಮಗಿಂತ ನಮ್ಮ ಯೋಜನೆ ಯೋಚನೆಗಿಂತ ಅಂದರೆ ನಮ್ಮ ಪ್ಲ್ಯಾನ್ಗಿಂತ ಸಾವಿರ ಪಟ್ಟು ಉತ್ತಮವಾಗಿರುತ್ತೆ ಅಂತ ಹೇಳಿ ನಂಬ್ರಿ, ಸಾಕಷ್ಟೇ. ಸಾವಿರ ಪಟ್ಟು ಉತ್ತಮವಾಗಿರುತ್ತೆ ಅಂತೇಳಿ ನಂಬ್ರಿ. ಹೀಗೆ ನಮ್ಮ ಯೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು ಕ್ಷಣಿಕ ಸುಖ ಕೊಡೋದಾಗಿರ್ತವೆ. ಹಾಗಾಗಿ ನಮ್ಮ ಪ್ಲ್ಯಾನ್ಗಳಿಗೆ ಎಷ್ಟೇ ನಾವು ಪ್ಲ್ಯಾನ್ ಮಾಡ್ತೀವಿ ಉತ್ತಮವಾಗಿ ಅಂದರೆ ಕೂಡ ಅದು ಅದಾಗೇ ಇರುತ್ತೆ ಸ್ನೇಹಿತರೆ. ನಾವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀವಿ ಅಂದರೆ ಪ್ಲ್ಯಾನ್ ಹಾಗಿರಲ್ಲ, ಅವರ ಯೋಜನೆಗಳೇ ವಿಭಿನ್ನವಾಗಿರ್ತವೆ. ಅವರು ಇವತ್ತಿನ ಹಾಗೂ ಮುಂದಿನ ಬಗ್ಗೆ, ಮುಂದಿನ ವಿಚಾರ ಏನಾಗುತ್ತೆ, ಎಲ್ಲಿಗೆ ತಲುಪುತ್ತೆ, ಎಲ್ಲದರ ಬಗ್ಗೆನೂ ಅವ್ರಿಗೆ ಗಮನ ಇರುತ್ತೆ. ನಮಗೆ ಕಾಣಿಸ್ತಾ ಇರೋದು ಅವರಿಗೆ ಕಾಣಿಸುತ್ತಲ್ವ, ಅದಕ್ಕೋಸ್ಕರ ಈ ಕ್ಷಣದಲ್ಲಿ ನಮಗೆ ನೋವಾಗ್ಬೋದು ಕೆಲವು ವಿಚಾರಗಳು, ಆದರೆ ಮುಂದೆ ಅವು ನಮ್ಮಿಂದ ಆದರೆ ಮುಂದೆ ಅದು ನಮಗೆ ತುಂಬ ಒಳ್ಳೆಯದೇ ಆಗಿರುತ್ತೆ ಸ್ನೇಹಿತರೆ. ಈ ಭೂಮಿಯಲ್ಲಿ ಒಂದು ಜನ್ಮವನ್ನು ಪಡ್ಕೊಂಡಿದ್ದೀವಿ ಅಂದರೆ ಖಂಡಿತ ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಜನ್ಮ ಆಗಿರುತ್ತೆ. ಆ ಕರ್ಮಗಳನ್ನು ನಾವು ತೀರಿಸ್ಕೊಳ್ಳೇಬೇಕು. ಅದಕ್ಕೋಸ್ಕರನೇ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳಿ ಆಗೋದು. ನಾವು ಒಬ್ಬರೇ ನಡೆಯೋದಕ್ಕೂ ಗುರುವಿನ ಮಾರ್ಗದರ್ಶನದಲ್ಲಿ ಅವರ ರಕ್ಷಣೆಯಲ್ಲಿ ನಾವು ನಡೆಯೋದಕ್ಕೂ ಅವರ ಗಮನದಲ್ಲಿ ನಾವು ನಡೆಯೋದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ ಸ್ನೇಹಿತರೆ. ನಾವು ಒಬ್ಬರೇ ನಡೀತಿದ್ದೀವಿ ಅಂದಾಗ ನಾವು ಬಿದ್ದಾಗ ಎತ್ತೋರು ಯಾರೂ ಇರೋದಿಲ್ಲ, ನಾವು ಮುಂದೆ ಏನಾದರೂ ತೀರ್ಮಾನ ತಗೊಳ್ಬೇಕಾದ್ರೆ ಮಾರ್ಗದರ್ಶನ ಮಾಡೋರು ಯಾರೂ ಇರೋದಿಲ್ಲ. ಹಾಗೆ ನಮಗೇನು ಆಗು ಹೋಗುಗಳಿಗೂ ಯಾರೂ ಜವಾಬ್ದಾರರಾಗಿರೋದಿಲ್ಲ, ಯಾರ ಗಮನವೂ ನಮ್ಮ ಮೇಲಿರೋದಿಲ್ಲ. ಅದೇ ನಾವು ಬಾಬಾರವರೊಂದಿಗೆ ನಮ್ಮ ಪಯಣವನ್ನು ಶುರು ಮಾಡಿದಾಗ ಏನಾಗುತ್ತೆ ಅಂದರೆ ಹೆಜ್ಜೆ ಹೆಜ್ಜೆಗೂ ಅವ್ರು ಇರ್ತಾರೆ, ಹೆಜ್ಜೆ ಹೆಜ್ಜೆಗೂ ನಮಗೆ ಮಾರ್ಗದರ್ಶನ ಮಾಡ್ತಾರೆ. ನಮಗೆಲ್ಲೋ ಯಾವುದೋ ವಿಚಾರದಲ್ಲಿ ಅಡೆತಡೆ ಆಗ್ತಾ ಇದೆ ಅಂದರೆ ಆ ಅಡೆತಡೆಗಳನ್ನು ನಿವಾರಣೆ ಮಾಡ್ತಾರೆ. ಇಲ್ಲವೇ ಯಾರೋ ನಮಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ, ಸಂಚು ಮಾಡ್ತಾ ಇದ್ದಾರೆ ಅಂದರೆ ಆ ಸಂಚಿನ ಬಗ್ಗೆ ನಮಗೆ ತಿಳಿಯೋ ಹಾಗೆ ಮಾಡ್ತಾರೆ. ಆ ಅಲ್ಲಿಗೆ ಆ ಕೆಟ್ಟ ಸಂಚಿಗೆ ಒಳಗಾಗೋದ್ರಿಂದ ನಮ್ಮನ್ನು ತಪ್ಪಿಸ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಪರಿಪೂರ್ಣವಾದ ಗಮನ ನಮ್ಮ ಮೇಲಿರುತ್ತೆ, ದೃಷ್ಟಿ ನಮ್ಮ ಮೇಲಿರುತ್ತೆ. ಯಾವುದೇ ರೀತಿ ನಕಾರಾತ್ಮಕತೆ ಅನ್ನೋದು ನಮ್ಮನ್ನು ನಮ್ಮನ್ನು ಕಾಡದೇ ಇರೋ ರೀತಿಲಿ ನಮ್ಮನ್ನು ಸೇಫಾಗಿ ಸುರಕ್ಷಿತವಾಗಿ ಒಂದು ದಡವನ್ನು ಸೇರಿಸ್ತಾರೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಯಾವ ಜೀವನ ಬೇಕು ಅಂತೇಳಿ ಆಯ್ಕೆ ಮಾಡಿಕೊಡ್ರಿ. ಬಾಬಾರವರು ನಿಮ್ಮ ಜೀವನದಲ್ಲಿ ಆಕಸ್ಮಿಕವಾಗಿ ಬಂದಿದ್ದಾರೋ, ಈ ವಿಡಿಯೋ ನೋಡಿದ ತಕ್ಷಣ ಸರಿ ಅನಿಸಿ ಆಮೇಲೆ ನೀವು ಬಾಬಾರವರ ಮೇಲೆ ಒಲವನ್ನು ಬೆಳೆಸ್ಕೊಳ್ತಿರೋ, ಭಕ್ತಿಯನ್ನು ಬೆಳೆಸ್ಕೊಳ್ತಿರೋ, ಎಲ್ಲದಕ್ಕೂ ಕಾರಣ ಅವರೇ ಆಗಿದ್ದಾರೆ. ಅವರ ಇಚ್ಛೆ ಇಲ್ಲದೆ ನೀವು ಅವರ ಜೀವನವನ್ನು ಪ್ರವೇಶ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವರು ನಿಮ್ಮ ಜೀವನದಲ್ಲಿ ಬರಲಿಕ್ಕೂ ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಆಕಸ್ಮಿಕವಾಗಿ ಬಾಬಾ ಬಂದಿದ್ದಾರೆ, ಯಾರದ್ದೋ ಮೂಲಕ ಇದ್ದಕ್ಕಿದ್ದ ಹಾಗೆ ಬಾಬಾರವರ ಮಂದಿರಕ್ಕೆ ಹೋದ್ವಿ, ಇಲ್ಲ ಅಂದರೆ ಬಂದಿದೆ, ಇಲ್ಲ ಶಿರಡಿಯಿಂದ ಪ್ರಸಾದ ಬಂದಿದೆ, ಇಲ್ಲ ಶಿರಡಿಗೆ ಯಾರೋ ಕರೆದ್ರು ಅಂತೇಳಿ ಆಕಸ್ಮಿಕವಾಗಿ ಇದ್ದಕ್ಕಿದ್ದಾಗೆ ದಿಢೀರನೆ ಹೊರಟಿವಿ. ಎಲ್ಲದಕ್ಕೂ ಒಂದು ಪೂರ್ವ ಪ್ರೇರಣೆ ಅಂತ ಇದ್ದೇ ಇರುತ್ತೆ. ಬಾಬಾರವರ ಯೋಜನೆ ಆಗಿರುತ್ತದು, ಆ ಸಿದ್ಧತೆಯೊಂದಿಗೆ ಅವರ ಸಿದ್ಧತೆಯಾಗಿರುತ್ತದು. ಅದಕ್ಕೋಸ್ಕರನೇ ನಾವು ಅಲ್ಲಿಗೆ ಹೋಗಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಯಾವುದು ನಮ್ಮ ಜೀವನದಲ್ಲಿ ನಡೀಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ. ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಸಮಸ್ಯೆಗಳ ಸುಳಿಗೆ ನಾವು ಸಿಕ್ಕಾಕೊಳ್ತೀವಿ ಅಂದರೆ ಅದನ್ನು ತಡೀಲಿಕ್ಕೋಸ್ಕರನೇ ಅವ್ರು ಬಂದಿದ್ದಾರೆ. ಅದು ನಮ್ಮ ಪುಣ್ಯ ಅಂತ ಹೇಳಿ ನಾವು ಅಂದ್ಕೊಂಡು ಗುರುವಿನ ಪಾದಗಳಲ್ಲಿ ಶರಣಾಗಿ ನಾವು ತೀರ್ಮಾನಗಳನ್ನು ತೆಗೆದುಕೊಂಡಾಗ ಖಂಡಿತವಾಗಿಯೂ ಉತ್ತಮವಾದ ಫಲಿತಾಂಶ ನಮಗೆ ಸಿಗುತ್ತೆ ಸ್ನೇಹಿತರೆ. ಸರಿ, ನಿರಾಸೆಗಳಿಗೆ ಒಳಪಟ್ಟು ಇಲ್ಲ ಜೀವನದಲ್ಲಿರೋ ಜಿಗುಪ್ಸೆ, ಕಷ್ಟ, ದುಃಖ, ಬಡತನ ಇಂತಹವುಗಳಿಂದ ನಾವು ಬೇಸತ್ತು ನಿನ್ನ ಪಾದಗಳಲ್ಲಿ ಶರಣಾದರೂ ನನ್ನ ಸಮಸ್ಯೆಗಳಿಗೆ ಪರಿಹಾರನೇ ಸಿಗಲಿಲ್ಲ ಅಂತ ಹೇಳಿ ಎಲ್ಲ ದೇವರನ್ನ ಪೂಜಿಸಿದ್ರೂ ಕೂಡ ನನ್ನ ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಲಿಲ್ಲ, ಬರೀ ಇಂತಹ ದುಃಖಗಳನ್ನೇ ನೋಡೋದೇ ಆಯಿತು ಅಂತ ಹೇಳಿ ನಾವು ಅಡ್ಡದಾರಿಗೆ ಇಳಿಯುವ ಪ್ರಯತ್ನವನ್ನು ಮಾಡಿದಾಗ ಕೂಡ ಗುರುವು ನಮ್ಮನ್ನು ಬಿಡೋದಿಲ್ಲ ಸ್ನೇಹಿತರೆ. ಒಂದಲ್ಲ ಒಂದು ಸೂಕ್ಷ್ಮ ಎಚ್ಚರಿಕೆಯನ್ನು ಕೊಟ್ಟು ಒಂದು ಮನಸ್ಸಿಗೆ ಒಂದು ಉದಾಹರಣೆಯ ಮೂಲಕ ಒಂದು ಘಟನೆಯನ್ನು, ಅಂದರೆ ಟಿ ವಿಲಾಗಿರ್ಬೋದು, ಇಲ್ಲ ನಾವು ವಾಸ್ತವವಾಗಿ ನೋಡೋದಾಗಿರ್ಬೋದು, ವಾಸ್ತವವಾಗಿ ನೋಡೋವಂಥ ಘಟನೆ ಆಗಿರ್ಬೋದು, ಇಂಥವನ್ನ ಕಣ್ಣೆದುರಿಗೆ ತಂದು ಅಯ್ಯಪ್ಪ ಬಡತನ ಇದ್ದರೂ ಪರವಾಗಿಲ್ಲಪ್ಪ, ನಾನು ಹೀಗೆ ದಿನನಿತ್ಯ ದುಡಿದು ತಿಂದು ಒಳ್ಳೆ ರೀತಿಲಿ ಸರಳವಾಗಿ ಬಾಳಿದ್ರೂ ಪರವಾಗಿಲ್ಲ, ಈ ರೀತಿ ಅಡ್ಡದಾರಿ ಹಿಡಿದು ಈ ರೀತಿ ಸಮಸ್ಯೆ ಮಾಡಿಕೊಂಡು ಜೀವನನೂ ಹಾಳು ಮಾಡಿಕೊಂಡು ನರಕ ಮಾಡ್ಕೊಳ್ಳೋದು ಬೇಡ, ಈ ಜೀವನ ಚೆನ್ನಾಗಿದೆ, ಈ ಕೊಟ್ಟಿದ್ದಾರಲ್ಲ ಬಾಬಾ, ಅದು ಕರ್ಮಕ್ಕನುಸಾರವಾಗಿ ಇದು ಎಷ್ಟೋ ಚೆನ್ನಾಗಿದೆ, ಎಷ್ಟೋ ಪಾಲು ಯೋಗ್ಯವಾಗಿದೆ, ಇದನ್ನು ಕಳ್ಕೊಂಡು ಅಡ್ಡದಾರಿ ಹಿಡಿದು ಆ ಅಡ್ಡದಾರಿಯಲ್ಲಿ ಸಾಗಿ ಅದೆಲ್ಲ ಅನಾಹುತಗಳು, ಸಮಸ್ಯೆಗಳು, ಎಂತೆಂಥ ಅವಮಾನಗಳು, ಅದರಿಂದ ನರಕ ಅನುಭವಿಸೋ ರೀತಿ ಆಗೋದು, ಇಲ್ಲ ನಾನೇ ಆತ್ಮಹತ್ಯೆ ಮಾಡ್ಕೊಳ್ಳೋ ರೀತಿ ಆಗೋದು, ಇದೆಲ್ಲ ಮಾಡ್ಕೊಳ್ಳೋದಕ್ಕಿಂತ ಈ ಜೀವನ ಎಷ್ಟೋ ಮೇಲು ಅಂತೇಳಿ ನಮ್ಗನ್ಸಿ ಆ ತಪ್ಪುಗಳನ್ನು ಮಾಡೋದ್ರಿಂದ ಹಿಂದೆ ಸರಿಸ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಗುರುವಿನ ಕೆಲಸ ಅರಿವು ಮೂಡಿಸೋದೇ ಅಲ್ವಾ. ಹಾಗಾಗಿ ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಮ್ಮ ಅರಿವು ಜಾಗೃತಗೊಳ್ತು ಅಂತಲೇ, ಸಕಾರಾತ್ಮಕ ಊರ್ಜೆಗಳು ನಮ್ಮ ಸುತ್ತ ಪ್ರವಹಿಸ್ತಾ ಇದ್ದಾವೆ ಅಂತಲೇ ಅರ್ಥ. ಯಾಕಂದರೆ ನಾಲ್ಕು ಕಡೆಯಿಂದ ಅವರು ನಮ್ಮನ್ನು ಸುತ್ತುವರೆದಿರ್ತಾರೆ ಅವರ ಶಿಕ್ಷಣದಿಂದ ಸ್ನೇಹಿತರೆ. ಆ ಶಿಕ್ಷಣದಿಂದ ತಪ್ಪಿಸಿಕೊಳ್ಳಲು ಸಾಧ್ಯನೇ ಇಲ್ಲ. ಆ ಶಿಕ್ಷಣದೊಂದಿಗೆ ಮಾರ್ಗದರ್ಶನ ಸಿಗುತ್ತೆ. ಆ ಮಾರ್ಗದರ್ಶನದೊಂದಿಗೆ ನಮಗೆ ಉತ್ತಮವಾದ ಬದುಕು ಖಂಡಿತವಾಗಿಯೂ ಸಿಗುತ್ತೆ. ಆ ಉತ್ತಮವಾದ ಕರ್ಮಗಳ ಉದ್ದೇಶ ಇದೆಯಲ್ಲ, ಅದು ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಖಂಡಿತವಾಗಿ ತುಂಬಿಸುತ್ತೆ ಸ್ನೇಹಿತರೆ. ಹಣ ಇದ್ದ ಮಾತ್ರಕ್ಕೆ ನಾವೆಲ್ಲ ರೀತಿಯ ಸುಖವನ್ನು ಭೋಗಿಸ್ತೀವಿ ಅನ್ನೋದು ತಪ್ಪು ಸ್ನೇಹಿತರೆ. ಇಲ್ಲ ಅಂತೇಳಿ ನಮ್ಗೆ ಯಾವುದೇ ರೀತಿ ಸುಖ ಸಂತೋಷ ಸಿಗೋದಿಲ್ಲ ಅನ್ನೋದು ಕೂಡ ಮೂರ್ಖತನ ಆಗತ್ತೆ. ಎಲ್ಲದೂ ಇಲ್ಲಿ ನಮ್ಮ ಕರ್ಮಕ್ಕನುಸಾರವಾಗಿ ವಿಶೇಷವಾದ ಫಲ ಅಂತೂ ಖಂಡಿತವಾಗಿ ಸಿಗುತ್ತೆ. ಅದು ಕೂಡ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಸಾಗಿದಾಗ
ಹಂತ ಹಂತವಾಗಿ ನಮ್ಮ ದಿನನಿತ್ಯದ ಕರ್ಮಗಳನ್ನು ಒಳ್ಳೆಯ ಉದ್ದೇಶಗಳ ಕಡೆ ಸಾಗಿಸಿದಾಗ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಪುಣ್ಯವೃದ್ಧಿ ಆಗುತ್ತೆ. ಪುಣ್ಯವೃದ್ಧಿಯ ಅನುಸಾರವಾಗಿ ಫಲಗಳು ಸಿಗ್ತಾ ಹೋಗ್ತವೆ. ಜೀವನ ಕೂಡ ಅದಕ್ಕೆ ತಕ್ಕ ಹಾಗೆ ಬದಲಾಗ್ತಾ ಹೋಗುತ್ತೆ. ಅದಕ್ಕೆ ತಕ್ಕ ಹಾಗೆ ಉನ್ನತಿಯ ಅವಕಾಶಗಳು, ಒಳ್ಳೊಳ್ಳೆಯ ಅದೃಷ್ಟಗಳು ನಮ್ಮನ್ನು ಕೈ ಹಿಡಿದು ನಡೆಸ್ತವೆ.
ನಮ್ಮ ಜೀವನ ಸುರಕ್ಷತೆಯೊಂದಿಗೆ ಹೋಗಿ ಅದನ್ನು ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಈ ವಿಚಾರ ನಿಮ್ಮ ಮನಸ್ಸಿಗೆ ಹೇಗೆ ಅನಿಸ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸ್ರಿ. ಹಾಗಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.